ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಏನಂತೇಳಿ ನೀವು ಆಲ್ರೆಡಿ ಟೈಟಲ್ ಮತ್ತು ತಮ್ನೇಲ್ ನೋಡಿ ಕಂಡು ಹಿಡ್ದ ಬಿಟ್ಟಿರ್ತೀರಿ. ಹೌದ್ರಿ, ನೀವೇನಾದರೂ ಬೆಳಗಾವಿ ಮತ್ತು ಧಾರವಾಡ ಈ ಕಡೆ ಸೈಡ್ದಿಂದ ಕಾಶಿಗೆ ಹೋಗೋ ಪ್ಲ್ಯಾನ್ ಮಾಡಾಕತ್ತಿದ್ದಂದ್ರೆ ಒಂದು ಹೊಸ ಟ್ರೈನ ಇಂಟ್ರೊಡ್ಯೂಸ್ ಮಾಡ್ಯಾರ. ಆ ಹೊಸ ಟ್ರೈನ ಯಾವ್ದ ಮತ್ತು ಅದ್ರ ರೂಟ್ ಎಷ್ಟು ಏನೈತಿ ಮತ್ತು ಯಾವ ಟೈಮ್ಗೆ ಹೋಗ್ತೈತಿ, ಅದ್ರ ಬಗ್ಗೆ ಫುಲ್ ಡೀಟೇಲ್ಸನ್ನು ತಿಳ್ಕೊಳ್ಳೋಣ ಬರ್ರಿ. ಈಗ ನಾ ಸದ್ಯ ಅದೇನು ರೀ ಬೆಳಗಾವಿ ರೈಲ್ವೆ ಸ್ಟೇಷನ್ ಒಳಗೆ. ಬೆಳಗಾವಿ ರೈಲ್ವೆ ಸ್ಟೇಷನ್ ಒಳಗೆ ಎರಡನೇ ಪ್ಲಾಟ್ಫಾರ್ಮ್ದೊಳಗೆ ಅದನಿ. ಮತ್ತು ಟ್ರೈನ್ ಕೂಡ ನಿಂತೈತಿ, ನೋಡ್ಬೋದು ನೀವು ಯಾವ ಟ್ರೈನ್ ಅಂತೇಳಿ. Train number 07327, Belagavi Mau special express. ಈ ಟ್ರೈನ ಪ್ರತಿ ರವಿವಾರಕ್ಕೊಮ್ಮೆ ಬೆಳಗಾವಿಯಿಂದ ಮುಂಜಾನೆ 11:30ಕ್ಕೆ ಹೊರಟ ಮಂಗಳವಾರ ಮುಂಜಾನೆ 6:20ಕ್ಕೆ ವಾರಣಾಸಿ ಜಂಕ್ಷನನ್ನು ತಲುಪ್ತೈತಿ. ಅಲ್ಲಿಂದ ಮುಂದೆ ಸಾಗಿ ಮೌ ಜಂಕ್ಷನ್ ರೀಚ್ ಆಕೈತಿ. ಮೌ ಜಂಕ್ಷನ್ ಬರ್ತೈತಿ ರೀ ಉತ್ತರ ಪ್ರದೇಶ ಒಳಗೆ. ಮತ್ತು ಈ ಟ್ರೈನಿಂದ ರೂಟ್ ಬಗ್ಗೆ ಮಾತಾಡೋದಾದ್ರೆ, ಈ ಟ್ರೈನ ಇಲ್ಲಿಂದ ಲೊಂಡಾ, ಧಾರವಾಡ, ಹುಬ್ಬಳ್ಳಿ, ಬಾಗಲಕೋಟೆ, ಬಿಜಾಪುರ, ಸೋಲಾಪುರ್, ಅಲ್ಲಿಂದ ದೌಂಡ್ ಜಂಕ್ಷನ್, ಕೋಪರ್ಗಾಂವ್, ಆಮೇಲೆ ಮನ್ಮಾಡ್ ಮೇಲೆ ಹಾಸಿ ಹೋಕತ್ರಿ ಇಟಾರ್ಸಿಗೆ. ಇಟಾರ್ಸಿಯಿಂದ ಡಿವೈಡ್ ತೊಗೊಂಡು ಪ್ರಯಾಗ್ರಾಜ್ ಚೌಕಿಗೆ ಹೋಗಿ ಅಲ್ಲಿಂದ ವಾರಣಾಸಿ ಮೇಲೆ ಹಾದು ಮೌವನ್ನ ತಲುಪ್ತೈತಿ. ನೋಡ್ಬೋದು ನೀವು, ಟ್ರೈನ ಈಗ ಪ್ಲಾಟ್ಫಾರ್ಮ್ ನಂಬರ್ 2ರಾಗ ನಿಂತೈತಿ. ಈಗ ಟೈಮ್ ಆಗತೈತ್ರಿ 10:42. ಈ ಟ್ರೈನ್ ಡಿಪಾರ್ಚರ್ ಟೈಮ್ ಐತಿ 11:30ಕ್ಕೆ. ಪ್ರತಿ ರವಿವಾರಕ್ಕೊಮ್ಮೆ ಐತಿ ಇದು ಟ್ರೈನ. ನೀವೇನಾದರೂ ಕಾಶಿಗೆ ಹೋಗಾಕ ಪ್ಲ್ಯಾನ್ ಮಾಡತ್ತೀರಿ ಅಂದ್ರೆ ಈ ಟ್ರೈನನ್ನು ಯೂಸ್ ಮಾಡ್ಕೋಬೋದು, ಬೆಸ್ಟ್ ಐತಿ ಮತ್ತು ಡೈರೆಕ್ಟ್ ಟ್ರೈನ್ ಐತಿ. ನೋಡಿದ್ರಲ್ಲ ಈ ಟ್ರೈನ್ ಬಗ್ಗೆ ಮಾಹಿತಿ ನಿಮಗೆ ಇಷ್ಟ ಆಗೈತೆ ಅಂತ ತಿಳ್ಕೊತ್ನು. ಯಾರಾದರೂ ನಿಮ್ಮ ಫ್ರೆಂಡ್ಸ, ಫ್ಯಾಮಿಲಿ ಮೆಂಬರ್ಸ ಕಾಶಿಗೆ ಹೋಗೋ ಪ್ಲ್ಯಾನ್ ಮಾಡಕತ್ತೀರಿ ಅಂದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮತ್ತಷ್ಟು ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಜೈ ಕರ್ನಾಟಕ.